Hi everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡುವ ಪ್ರೋಟೀನ್ ರಿಚ್ ಸೋಯಾ ಟಿಕ್ಕಿ, ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಪಲ್ಯ ಮತ್ತು ಸಾಂಬಾರೆಲ್ಲ ಮಾಡಿಕೊಂಡು ತಿನ್ನೋಕ್ಕೆ ಇಷ್ಟಪಡ್ದವರು ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತಿನ್ನೋಕ್ಕೂ ಆಗುತ್ತೆ. ಸೊ ನೋಡಿ ಹೇಗೆ ಮಾಡೋದು ಅಂತ ಈ ಮುಂದಿನ ವಿಡಿಯೋದಲ್ಲಿ ನೋಡುವ ಬನ್ನಿ. ಸೊ ಈ ಥರ ನೋಡಿ ಸೋಯಾ ಚಂಕ್ಸ್ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಬಿಸಿ ನೀರಿನಲ್ಲಿ ನೆನೆ ಹಾಕಬೇಕು. ಹಾಗೆ ಅದು ಫುಲ್ ನೆಂದ ಮೇಲೆ ಅದನ್ನು ಫುಲ್ ಅದನ್ನು ಹಿಂಡಬೇಕು. ಅದರಲ್ಲಿ ನೀರಿರುತ್ತಲ್ಲ ಅದನ್ನೆಲ್ಲ ತೆಗಿಬೇಕು. ನೀರು ಉಳಿದ್ರೆ ನಮ್ಮ ಇದು ಟಿಕ್ಕಿ ಇರುತ್ತಲ್ಲ ಅದು ಚೆನ್ನಾಗಾಗಲ್ಲ. ಸೊ ಈ ಥರ ಇರುತ್ತೆ ನೋಡಿ. ಸೊ ಇದು ಮೆನೋಪಾಸ್ ಟೈಮಲ್ಲಿ ಲೇಡೀಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಮತ್ತು ಪ್ರೋಟೀನ್ ಮತ್ತು ಫೈಬರ್ ರಿಚ್ ಇರುತ್ತೆ. ಸೊ ಅದಕ್ಕಾಗಿ ಈ ಥರ ಟಿಕ್ಕಿ ಮಾಡಿಕೊಂಡು ತಿನ್ಬೋದು ನೋಡಿ. ಚೆನ್ನಾಗಿ ನೀರು ಮಾತ್ರ ಹಿಂಡಿ ತೆಗಿಬೇಕು. ಆಮೇಲೆ ಅದನ್ನು ಈ ಥರ ಮಿಕ್ಸಿಯಲ್ಲಿ ಹಾಕ್ಕೊಂಡು ಅದರ ಅಂದರೆ ಪುಡಿ ಆದರೆ ಅದು ಟಿಕ್ಕಿ ಮಾಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಈ ಥರ ಹಾಕ್ಕೋಬೇಕು ಮತ್ತು ಮಿಕ್ಸಿ ಮಾಡ್ಕೋಬೇಕು. ನಾನು ಎರಡು ಸಾರಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡೆ. ಅಂದರೆ ಅದು ಪುಡಿ ಪುಡಿ ಆಗುತ್ತೆಲ್ಲ, ಚೆನ್ನಾಗಿರುತ್ತೆ. ಸೊ ನೋಡಿ ಇವಾಗ ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ ಈ ಥರ ಇದು ಒಂಥರ ಡ್ರೈ ಆಗಿರಬೇಕು, ಒಣ ಆಗಿರಬೇಕು. ಅದರಲ್ಲಿ ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು, ಇಲ್ಲಾಂದರೆ ಟಿಕ್ಕಿ ಸರಿಯಾಗಲ್ಲ. ಸೊ ಈ ಥರ ಎಲ್ಲ ಒಂದು ಕಡೆ ಬೌಲಲ್ಲಿ ಹಾಕ್ಕೊಂಡ್ಮೇಲೆ ನೋಡಿ ಈ ಥರ ಕಾಣ್ತಾ ಇರುತ್ತೆ, ಈ ಪುಡಿ ಪುಡಿ ಆಗಿರುತ್ತೆ. ಈ ಥರ ಮಾಡ್ಕೋಬೇಕು. ಮತ್ತು ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪೌಡರ್ ಮತ್ತು ಸ್ವಲ್ಪ ಧನಿಯಾ ಜೀರಾ ಪೌಡರ್ ಹಾಕ್ಕೋಬೇಕು. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಅಥವಾ ನಿಮ್ಮ ಮಸಾಲೆ ಪೌಡರ್ ಏನಾದರೂ ಹಾಕ್ಕೋಬೋದು. ಸ್ವಲ್ಪ ಗರಂ ಮಸಾಲ, ಚಾಟ್ ಮಸಾಲ ಹಾಕ್ಕೊಂಡ್ರೆ ಅದು ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಬೈಂಡಿಂಗ್ ಆಗಬೇಕಂದ್ರೆ ಇದರಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೋಬೋದು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಬೇಕು. ಮತ್ತು ಯಾರಿಗೆ ಕಾರ್ನ್ಫ್ಲೋರ್ ಬೇಡ ಅವರು ಬೇಕಾದರೆ ಕಡಲೆ ಹಿಟ್ಟು ಅಥವಾ ಬೇಯಿಸಿದ ಆಲೂಗಡ್ಡೆ ಇರುತ್ತಲ್ಲ ಅದನ್ನು ಮಿಕ್ಸ್ ಮಾಡ್ಕೋಬೋದು. ಮತ್ತು ಅದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ಸೊ ಅದನ್ನೆಲ್ಲ ಈ ಥರ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು. ಬೈಂಡಿಂಗ್ಗೆ ಈಸಿ ಆಗುತ್ತೆ. ಕಾರ್ನ್ಫ್ಲೋರ್ ಅಥವಾ ಕಡಲೆ ಹಿಟ್ಟು, ಆಲೂಗಡ್ಡೆ ಏನಾದರೂ ಇದರಲ್ಲಿ ಏನಾದರೂ ಒಂದನ್ನು ಹಾಕ್ಕೋಬೋದು. ನಾನು ಕಾರ್ನ್ಫ್ಲೋರ್ ಹಾಕಿದ್ದೇನೆ. ಮತ್ತು ಈ ಥರ ಟಿಕ್ಕಿ ಶೇಪಲ್ಲಿ ನೋಡಿ ರೆಡಿ ಮಾಡಿ ಇಟ್ಕೋಬೇಕು. ಬೈಂಡಿಂಗ್ ಚೆನ್ನಾಗಾದರೆ ಈ ಥರ ಬರುತ್ತೆ. ಮತ್ತು ಫ್ರೈ ಮಾಡಬೇಕಾದ್ರೆ ಅದು ಒಡೆಯಲ್ಲ, ಪ್ರಾಬ್ಲಮ್ ಇರಲ್ಲ. ಇಲ್ಲಾಂದರೆ ನೀರಿನ ಅಂಶ ಇದ್ದರೆ ಅದು ಈ ಥರ ಸರಿಯಾಗಿ ಟಿಕ್ಕಿ ರೂಪದಲ್ಲಿ ನಮಗೆ ಮಾಡೋಕ್ಕಾಗಲ್ಲ. ಮತ್ತು ಒಂದು ಹಾಗೆ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈ ಥರ ಈ ಟಿಕ್ಕಿಗಳನ್ನು ಒಂದೊಂದಾಗಿ ಇಡ್ತಾ ಹೋಗಬೇಕು. ಡೀಪ್ ಫ್ರೈ ಮಾಡಬಾರ್ದು.
ಈ ಥರ ಪ್ಯಾನ್ ಫ್ರೈ ಮಾಡಿದರೆ ಆಯಿಲ್ ಕೂಡ ಕಡಿಮೆ ಇದಾಗುತ್ತೆ. ಸೊ ಹೇಗೆ ಬೇಕು ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ತಾ ಹೋಗಬೇಕು, ಇಲ್ಲಾಂದರೆ ಕೆಳಗಡೆ ನಮ್ಮ ಟಿಕ್ಕಿಗಳು ತಾಗೋ ಸಾಧ್ಯತೆ ಇರುತ್ತೆ. ಸೊ ನೋಡಿ, ಮತ್ತು ಹೀಗೆ ಟರ್ನ್ ಮಾಡಿ ಹಾಕ್ಕೋಬೇಕು ಸ್ಲೋ ಆಗಿ. ಬೈಂಡಿಂಗು ಸರಿಯಾಗಿ ಆಗಿಲ್ಲ ಅಂದರೆ ಇದು ಒಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೋಡಿ, ಇದು ಚೆನ್ನಾಗಿ ಬಂದಿದೆ. ಮತ್ತು ಸ್ಲೋ ಫ್ಲೇಮಲ್ಲಿ ಇಡಬೇಕು, ಯಾಕಂದರೆ ಜೋರಾಗಿಟ್ಟರೆ ನಮಗೆ ಮೇಲಿನ ಭಾಗ ಮಾತ್ರ ಅದು ಫ್ರೈ ಆಗಿದ್ದು ಕಾಣುತ್ತೆ, ಮತ್ತು ಒಳಗಡೆ ಹಸಿಯಾಗಿ ಉಳಿಯೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಸ್ಲೋ ಇಟ್ಟು ಅದನ್ನು ಈ ಥರ ಫ್ರೈ ಮಾಡಬೇಕು. ಮತ್ತು ಎರಡೂ ಬದಿಯಲ್ಲಿ ಟರ್ನ್ ಮಾಡಿ ಚೆನ್ನಾಗಿ ಸ್ಲೋ ಮೀಡಿಯಮ್ ಅಥವಾ ಸ್ಲೋ ಇದರಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಏರ್ ಫ್ರೈಯರಲ್ಲಿ ಕೂಡ ಒಂದು ಎಂಟು ನಿಮಿಷ ಇಟ್ಟು ನೋಡಿದೆ ನಾನು. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಬಂದಿದೆ. ಏರ್ ಫ್ರೈಯರಲ್ಲಿ ಕೂಡ ಮಾಡ್ಬೋದು. ಇದರಲ್ಲಂತೂ ಆಯಿಲ್ ತುಂಬಾ ಕಡಿಮೆ ತಾಗುತ್ತೆ. ಸೊ ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹೀಗೆ ಮಾಡಿ ಮಕ್ಕಳಿಗೆ ಕೊಟ್ಟರೆ ಅವರು ಕೂಡ ತಿಂತಾರೆ. ಪಲ್ಯ ಮತ್ತು ಸಾಂಬಾರು ಅದೆಲ್ಲ ಮಾಡಿದರೆ ತಿನ್ನೋದು ಕಡಿಮೆ ಅಲ್ಲ. ಸೊ ಈ ಥರ ಮಾಡಿ ಕೊಡ್ಬೋದು. ಇದರಲ್ಲಿ ಬೇಕಾದರೆ ವೆಜಿಟೇಬಲ್ಸ್ ಏನಾದರೂ ಮಿಕ್ಸ್ ಮಾಡೋದಾದರೂ ಅದು ಕೂಡ ಮಾಡ್ಬೋದು. ಸೊ ನೋಡಿ, ರೆಡಿಯಾಗಿದೆ ಈ ಕ್ರಿಸ್ಪಿ ಸೋಯಾ ಟಿಕ್ಕಿ. ಈವ್ನಿಂಗ್ ಸ್ನ್ಯಾಕ್ಗೆ ಮತ್ತು ಊಟಕ್ಕೆ ಎಲ್ಲಕ್ಕೂ ಸೈಡ್ ಆಗಿ ಡಿಶ್ ಆಗಿ ಕೂಡ ಯೂಸ್ ಮಾಡ್ಬೋದು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಮತ್ತು ದೊಡ್ಡವರು ಕೂಡ ಎಂಜಾಯ್ ಮಾಡ್ತಾರೆ, ತಿಂತಾರೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಕೂಡ ಮಾಡಿ ನೋಡಿ. ಮತ್ತು ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಂತಹ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching, stay tune. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.